So best time to best time to come to Dubai for job search or job seekers. So ಯಾವ ಟೈಮಲ್ಲಿ ನಾವು ಬರಬೇಕು? ನಾವು ದುಬೈದಾಗ ಕೆಲಸ ಹುಡುಕ್ಬೇಕಂತ ಮಾಡೀವಿ, ಬರ್ಬೇಕಂತ ಮಾಡೀವಿ, ಬಟ್ ಯಾವ ಟೈಮ್ದಾಗ ಬಂದ್ರೆ ಬೆಸ್ಟು ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತಿದ್ರಂದ್ರೆ, ನನ್ನ ಹೆಸರು laxmiputra, ನಾನು ಕರ್ನಾಟಕದವ, ದುಬೈದಾಗ ಆಲ್ಮೋಸ್ಟ್ ಫೋರ್ ಇಯರ್ಸಿಂದ ಅದೀನಿ. ಈ Dubai jobs related videos ನಾನು ಜಾಸ್ತಿ ಮಾಡ್ತಾ ಇರ್ತೀನಿ, Dubai jobs ಮತ್ತು ಟೂರಿಸಮ್ ರಿಲೇಟೆಡ್ ವಿಡಿಯೋಸ್. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋನು. ಯಾರು SUBSCRIBE ಆಗಿಲ್ಲ, SUBSCRIBE ಆಗ್ರಿ. ಸೊ ನೋಡ್ರಿ, ಬೆಸ್ಟ್ ಟೈಮು ಇದೇ ಮಂತ್ ಪರ್ಟಿಕ್ಯುಲರ್ ಅಂತ ಇಲ್ಲ, ಎಲ್ಲ ಮಂತ್ನು ಬೆಸ್ಟೇ ಹಂಗೆ ಬ್ರಾಡ್ ಲೆವೆಲ್ಲಿ ಥಿಂಕ್ ಮಾಡಿದ್ರೆ. ಬಟ್ ಸ್ವಲ್ಪ ಮಾಸ್ ಹೈರಿಂಗ್ ಏನಾಗ್ತೈತಲ್ಲ, ಅದು ಓನ್ಲಿ ಪರ್ಟಿಕ್ಯುಲರ್ಲಿ ಅಕ್ಟೋಬರ್ದಿಂದ ಸ್ಟಾರ್ಟ್ ಆಗ್ತೈತಿ ನನ್ನ ಎಕ್ಸ್ಪೀರಿಯನ್ಸ್ಲೆ. October, November, December, January, February, March ತನಕ ಲೈಕ್ ಒಂದು ಹಬ್ಬ ಥರ, ಒಂದು ಮೇಳ ಥರ ಇರ್ತೈತಲ್ಲ, ಜಾಬ್ ಮೇಳ, ಉದ್ಯೋಗ ಮೇಳ ಅಂತ ಏನು ಕರಿತೀವಿ, ಆ ಥರ ಇರ್ತೈತಿ. ಯಾವಾಗ ಅಕ್ಟೋಬರಿಂದ ಸ್ಟಾರ್ಟ್ ಇದು, October, November, December up to February, March ತನಕ ಒಂದು ಮೇಳ ಥರ ಇರ್ತೈತೆ. ಅಂದ್ರೆ ಭಾಳ ಜನ ಬಿಟ್ಟು ಹೋಗ್ತಿರ್ತಾರೆ, ಹಾಗೆ ಭಾಳ ಜನ ಬಂದು ಕೆಲಸದ ಅಪರ್ಚುನಿಟಿಗೋಸ್ಕರ ಹುಡುಕಿ ಜಾಬ್ ತೊಗೊಂಡು ಕೆಲಸನೂ ಮಾಡ್ತಿರ್ತಾರೆ ಈ ಟೈಮಲ್ಲಿ. ಬೇರೆ ತಿಂಗಳಲ್ಲಿ ಈಗ April, May, June, July, August, September ತನಕ ಯಾಕೆ ಕಡಿಮೆ ಅಂದ್ರೆ, ಈ ಟೈಮ್ದಾಗ ಬಿಸಿಲು ವಿಪರೀತವಾಗಿರ್ತದೆ. ವಿಪರೀತವಾಗಿ ಅಂದ್ರೆ ನೀವು ಹೊರಗೆ ಹೋಗಿ ನಿಂತ್ರೆ ನಿಮ್ಮ ಮೈ ಪೂರ್ತಿ ಒದ್ದೆ ಆಗಿಬಿಡ್ತದೆ, ಅಷ್ಟು ಸ್ವೆಟ್ ಆಗ್ತದೆ, ಅಷ್ಟೊಂದು ಬಿಸಿಲು ಇರ್ತದೆ. ಸೊ ವೆದರ್ ಭಾಳ ಖರಾಬ್ ಇರ್ತೈತಿ. ಆ ಟೈಮ್ದಾಗ ಹೈರಿಂಗ್ ಜಾಸ್ತಿ ನಡೆಯಂಗಿಲ್ಲ. ಆಮೇಲೆ ಫೈನಾನ್ಷಿಯಲ್ ಇಯರು ಇರಂಗಿಲ್ಲಲ್ಲ, ಲೈಕ್ ಬಜೆಟಿಂಗ್ ಮಾಡ್ತಿರ್ತಾರೆ, ಇಯರ್ ಎಂಡಲ್ಲಿ ಮಾಡ್ತಿರ್ತಾರೆ. ಆಮೇಲೆ ಯಾವ್ದಾದ್ರು ಹೊಸ ಪ್ರಾಜೆಕ್ಟ್ ಬರ್ತಿರ್ತಾವೆ, ಅವು ಇಯರ್ ಎಂಡಲ್ಲಿ ಡಿಸೈಡ್ ಆಗ್ತಾವೆ. ನಾನು ಇದೇ ಇಯರಲ್ಲಿ ಆಗ್ತಾವೆ, ಇದೇ ಎಂಡಲ್ಲಿ ಆಗ್ತಾವೆ ಅಂತ ಹೇಳತ್ತಿಲ್ಲ, ಜನ್ರಲಾಗಿ ಹೇಳತ್ತೀನಿ, ಹಿಂಗೆ ಆಗ್ತಾವೆ. ಸೊ ಹಂಗಾಗಿ ಹೈರಿಂಗ್ ಮಾಡೋದು ಮಂತ್ ಇಯರ್ ಎಂಡಲ್ಲಿ ಅಥವಾ ಸ್ಟಾರ್ಟಿಂಗ್ ಇಯರಲ್ಲಿ ಜಾಸ್ತಿ ಇರ್ತಾವೆ. ಬಟ್ ನಾ ಹೇಳೀನಿ ಅಂಥೇಳಿ ಎಲ್ಲರೂ ಹುಯ್ ಅಂಥೇಳಿ ಬರ್ರಿ ಹುಡುಕ್ರಿ ಸಿಗ್ತಾವಂತ ನಾನು ಕನ್ಫರ್ಮ್ ಮಾಡಿ ಹೇಳಾಕತ್ತಿಲ್ಲ. ಯಾಕಂತ ಭಾಳ ಸ್ಟ್ರಾಂಗ್ ರೀಸನ್ ಐತಿ. Dubai it's a international hub. ಇಲ್ಲಿ ಭಾಳ ಬೇರೆ ಬೇರೆ ಕಂಟ್ರಿಯಿಂದ ಜನ ಬರ್ತಾರೆ, ಟ್ರೈ ಮಾಡ್ತಾರೆ, ಅವ್ರ ಲಕ್ ಸಿಕ್ಕರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ ಕೆಲಸ. ಆ ಥರ ಐತಿ ಪರಿಸ್ಥಿತಿ. ಯಾಕಂದ್ರೆ ಕರ್ನಾಟಕದಾಗ ಬೆಂಗಳೂರಿನಾಗ ನೋಡ್ರಪ್ಪ, ಕರ್ನಾಟಕದವ್ರದ್ದು ಕಾಂಪಿಟೇಷನ್ ಐತಿ ಅಂತ ಹೇಳ್ಬೋದು. ಬಟ್ ಇಲ್ಲಿ ಹೆಂಗೈತಿ, ಇಡೀ ವರ್ಲ್ಡ್ ಕಾಂಪಿಟೇಷನ್ ಐತಿ. ಸೊ ಕಾಂಪಿಟೇಷನ್ ಹೆವಿ ಇರ್ತೈತಿ ಇಲ್ಲಿ. ಇಲ್ಲಿ ಬರ್ಬೇಕಾದ್ರೆ ನೀವು ಮೊದಲೇ ಭಾಳಷ್ಟು ಪ್ರಿಪೇರ್ ಆಗಿರ್ಬೇಕು. ಲೈಕ್ ಒಂದು ಮಿನಿಮಮ್ ಆರರಿಂದ ಒಂದು ವರ್ಷದ ತನಕ ನೀವು ಪ್ರಿಪೇರ್ ಆಗಿರಬೇಕು. ನಿಮ್ಮ ಫೀಲ್ಡ್ ಬಗ್ಗೆ ರಿಸರ್ಚ್ ಮಾಡಬೇಕು, ಹುಡುಕ್ಬೇಕು, ಅಪಾರ್ಚುನಿಟಿ ಅದಾವ ಇಲ್ಲೋ ತಿಳ್ಕೊಬೇಕು. ಆಮೇಲೆ ಇಲ್ಲಿ ಜಾಬ್ ಹುಡ್ಕ್ಯಾಡಕ್ಕೆ ಬರ್ಬೋದು, ಇಲ್ಲಾಂದ್ರೆ ಡೈರೆಕ್ಟ್ ಅಲ್ಲಿಂದ ಅಪ್ಲೈ ಮಾಡ್ಬೋದು.
ಸೊ ಇದು best month to come to Dubai. ಆಮೇಲೆ ಇನ್ನೊಂದು ಅಪರ್ಚುನಿಟಿ ಏನಂದ್ರೆ, ನೀವು ಆ ಥರ ಅಕ್ಟೋಬರ್ದಿಂದ ಬಂದ್ರೆ ನೀವು ವಾಕಿನ್ನು ಜಾಸ್ತಿ ಇರ್ತಾವಲ್ಲಿ. ಸೊ ನೀವು ತಿರುಗಾಡಿ ಹೋಗಿ office to door to door ಹೋಗಿ ನಿಮ್ಮ ಸಿ ವಿ ಕೊಟ್ಟರು ನೀವು ಟ್ರೈ ಮಾಡ್ಬೋದು. ಬಟ್ ಅದೇ ನೀವು ಬಿಸಿಲಾಗಿ ಬಂದ್ರಿ ಅಂದ್ರೆ, ಆಫ್ಟರ್ ಮಾರ್ಚ್ ಬಂದ್ರಿ ಅಂದ್ರೆ ಬಿಸಿಲು ಚಾಲು ಆಗಿರ್ತೈತಿ ಅಪ್ ಟು ಅಕ್ಟೋಬರ್ ತನಕ. ಮಾರ್ಚ್ದಿಂದ ಅಕ್ಟೋಬರ್ ತನಕ ಫುಲ್ ಬಿಸಿಲು ಇರ್ತೈತಲ್ಲ, ಆ ಟೈಮಲ್ಲಿ ನೀವು ಹೊರಗೆ ಹೋಗೋಕ್ಕೂ ಆಗಲ್ಲ, ಸಿ ವಿ ಯಾರಿಗೂ ಕೊಡೋಕ್ಕೂ ಆಗಲ್ಲ. ನಾವು ಅನ್ಕೋಬೋದು, ಏ ಬಿಸಿಲು ಏನು ಅಂಥ ಪರಿ ಎಂಥ ಬಿಸಿಲು ಇರ್ಬೋದು, ನಾನು ನೋಡ್ಲಾರ್ದ ಬಿಸಿಲು ಏನಂತ. ನಾನು ಮೊದಲು ಹಾಗೆ ಅನ್ಕೋತಿದ್ದೆ. ಬಟ್ ಇಲ್ಲಿ ಬಂದ್ಮ್ಯಾಗ ಗೊತ್ತಾಕೈತಿ ರಿಯಲ್ ಆಗಿ ಬಿಸಿಲು ಅಂದ್ರೆ ಏನು ಅಂತ ದುಬೈ ಬಂದ್ಮ್ಯಾಗ ಗೊತ್ತಾಗ್ತೈತಿ. ಅಲ್ಲಿ ತನಕ ನಾವು ಅಲ್ಲಿ ಇದ್ದುಕೊಂಡು ನಾವು ಏನೇ ಮಾತಾಡಿದ್ರು ಅಟೆ ಹಾಂ ಬಿಸಿಲು ಬಿಸಿಲು ಅನ್ಬೋದು. ಇಲ್ಲಿ ಬಂದ್ಮ್ಯಾಗ ಗೊತ್ತಾಗ್ತೈತಿ. ಸೊ ಬಿಸಿಲು ಭಾಳ ಇರ್ತೈತಿ. ಇದನ್ನು ಅಡ್ವೈಸ್ ಆಗ್ಯಾರ ತಗೋರಿ, ಹೆಂಗಾರ ತಗೋರಿ. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ನೀವು ಏನಾರ ಕ್ವಶನ್ ಇದ್ದು ಅಂದ್ರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿರಿ, ನಾನು ಫಾಸ್ಟಾಗಿ ರಿಪ್ಲೈ ಮಾಡ್ತೀನಿ ಯೂಟ್ಯೂಬ್ ಕಮೆಂಟ್ಸ್ಗಳನ್ನ. ಪರ್ಸ್ನಲಾಗಿ ಮಾತಾಡ್ಬೇಕಾಗಿತ್ತಂದ್ರೆ, ನನಗೆ ಏನಾದ್ರು ಪರ್ಸ್ನಲಾಗಿ ಮಾತಾಡಬೇಕು ಅಂತ ಅನ್ನೋರು ಇದ್ರಂದ್ರೆ ನೀವು ಡಿಸ್ಕ್ರಿಪ್ಷನ್ನಾಗ ಒಂದು ಲಿಂಕ್ ಐತಿ, ಅಲ್ಲಿ ಕ್ಲಿಕ್ ಮಾಡಿರಿ, ಆಮೇಲೆ ಸ್ಲಾಟ್ನ ಬುಕ್ ಮಾಡಿರಿ. ನಾನು ಯೂಶ್ವಲಿ ಸ್ಯಾಟರ್ಡೆ ಸಂಡೇ ಫ್ರೀ ಇರ್ತೀನಿ, ಆ ಟೈಮ್ದಾಗ ನಾವು ಮಾತಾಡ್ಬೋದು. So see you in the next video. Bye bye.